ಆದರೂ ಕೂಡ ಮ್ಯಾನೇಜ್ಮೆಂಟ್ ಅವರ ಒಂದು ಹಠಮಾರಿ ಧೋರಣೆಯನ್ನ ಅವ್ರು ನೋಡಿದ್ದಾರೆ. ಮುಂದಿನ ಬೆಳವಣಿಗೆ ಏನು ಅಥವಾ ಇದ್ರ ಬಗ್ಗೆ, ಸಮಸ್ಯೆ ಬಗ್ಗೆ, ನಮ್ಮ ಹೋರಾಟದ ಬಗ್ಗೆ ಅಭಿಪ್ರಾಯ ಏನು ಅನ್ನೋದನ್ನ ಅವ್ರು ತಿಳಿಸ್ಬೇಕು ಅಂತ ನಾನು ಅವರಲ್ಲಿ ಕೇಳ್ಕೊತೀನಿ.
ಬದುಕಿಗಾಗಿ ಹೋರಾಟ ಮಾಡ್ತಾ ಇರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಕಾರ್ಮಿಕ ಬಂಧುಗಳೇ, ಈ ಒಂದು ಸಂಘಟನೆಯ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳೇ, ತಾವುಗಳು ಸುಮಾರು 45 ದಿನಗಳಿಂದ ಕೆಲವೊಂದು ನ್ಯಾಯಯುತ ಬೇಡಿಕೆಗಳನ್ನು ಇಟ್ಕೊಂಡು ತಾವೆಲ್ಲರೂ ಕೂಡ ಹೋರಾಟವನ್ನ ಪ್ರಾರಂಭ ಮಾಡಿದ್ದೀರಿ. ನಾನು ಕೂಡ ಬಹಳ ಹತ್ತಿರದಿಂದ ತಮ್ಮ ಏನು ಕಳೆದ 45 ದಿನಗಳ ಹೋರಾಟವನ್ನ ಗಮನಿಸ್ತಾ ಬಂದಿದ್ದೇನೆ. ನನ್ನ ಉದ್ದೇಶ ಇದು ಎಲ್ಲ ಒಂದು ಕಡೆ ಸಮಸ್ಯೆ ನಿಮ್ಮ ನಿಮ್ಮಲ್ಲೇ ಬಗೆಹರಿಬೇಕು, ಮ್ಯಾನೇಜ್ಮೆಂಟು ಮತ್ತು ಕಾರ್ಮಿಕರ ಮಧ್ಯೆ ಬಗೆಹರಿಬೇಕು ಅಂತಕ್ಕಂಥದ್ದು ನನ್ನ ಉದ್ದೇಶ. ನಂತರದ ದಿನಗಳಲ್ಲಿ ಸರ್ಕಾರ ಕೂಡ ಮಧ್ಯಸ್ಥಿಕೆಯನ್ನ ತೋರಿ ಮಾತುಕತೆಯನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಾನು ತಿಳ್ಕೊಂಡಿದ್ದೆ. ಅದಾದ್ಮೇಲೆ ಜಿಲ್ಲಾಡಳಿತ ಕೂಡ ಕೆಲವು ಬಾರಿ ಮಾತುಕತೆಯನ್ನ ಮಾಡಿ ಬಗೆಹರಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ ಅಂತ ಹೇಳಿ ನಾನು ಭಾವಿಸಿದ್ದೆ. ಆದ್ರೆ ಪ್ರತಿದಿನ ಜಟಿಲವಾದಂತಹ ಸಮಸ್ಯೆಗಳನ್ನು ನಾವು ನೋಡ್ತಾ ಇದ್ದೇವೆ. ಏನು ನಿಮ್ಮ ಮುಷ್ಕರ, ನಿಮ್ಮ ಹೋರಾಟ, ಒಬ್ಬ ಕಾರ್ಮಿಕರ ಸಸ್ಪೆನ್ಷನ್ ಏನು ಪ್ರಾರಂಭ ಆಯಿತು, ಅದು ಇವತ್ತು 71ಕ್ಕೆ ಮುಟ್ಟಿದೆ. ಸೊ ಈ 71ಕ್ಕೆ ಮುಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಇದು ಅತಿರೇಕಕ್ಕೆ ಹೋಗಬಾರ್ದು ಅಂತ ಹೇಳಿ ಏನು ನಿಮ್ಮ ಪದಾಧಿಕಾರಿಗಳಿದ್ದಾರೆ, ಅವರು ನನಗೆ ಆಗಾಗ ಬಂದು ಮಾಹಿತಿಯನ್ನ ಕೂಡ ಕೊಡ್ತಾ ಇದ್ರು. ನಾನು ಅವರಿಗೆ ನನ್ನ ಸಲಹೆಗಳನ್ನ ಕೂಡ ಕೊಟ್ಟಿದ್ದೆ. ತಾವು ದಯವಿಟ್ಟು ಸಂಸ್ಥೆಯ ಜೊತೆ ಮಾತುಕತೆ ಮಾಡಿ ಸಮಸ್ಯೆಯನ್ನ ಇತ್ಯರ್ಥ ಮಾಡ್ಕೊಳ್ಳಿ ಅಂತ ಹೇಳಿ. ಆದ್ರೆ ಈ ಇತ್ಯರ್ಥ ಆಗದೆ ಇರುವಂತ ಸಂದರ್ಭದಲ್ಲಿ ನಾನು ಸಂಸ್ಥೆಯ ಮುಖ್ಯಸ್ಥರನ್ನ ನಿನ್ನೆ ಸಮಯವನ್ನ ನಿಗದಿ ಮಾಡಿ ನಾನೇ ದೂರವಾಣಿ ಕರೆ ಮಾಡಿ ನಾನು ತಮ್ಮನ್ನ ಭೇಟಿ ಮಾಡಬೇಕು ಅಂತಿದ್ದೇನೆ. ಈ ತರ ನನ್ನ ಕ್ಷೇತ್ರದ ಕಾರ್ಮಿಕರು ಧರಣಿ ಸತ್ಯಾಗ್ರಹವನ್ನ ಮಾಡ್ತಾ ಇದ್ದಾರೆ. ಸುಮಾರು 45 ದಿನಗಳು ಮುಟ್ತಾ ಇದೆ. ನೀವು ಇದಕ್ಕೆ ಸ್ಪಂದಿಸ್ಲಿಲ್ಲ ಅಂತ ಹೇಳಿದ್ರೆ ನಾನು ಕಾರ್ಮಿಕರ ಜೊತೆ ಕೈ ಜೋಡಿಸ್ಬೇಕಾಗ್ತದೆ ಅಂತಕ್ಕಂಥ ಮಾತನ್ನ ಅವ್ರಿಗೆ ಹೇಳಿದ್ದೆ. ಅದರಂತೆ ಅವರು ಇವತ್ತು ನನ್ನ ಮನೆಗೆ ಬರ್ತೀನಿ ಅಂತ ಹೇಳಿದ್ರು. ಸಮಯ ಕೇಳಿರೋದು ನಾನು ನಿಮ್ಮನ್ನ ನಿಮ್ ಕಚೇರಿನಲ್ಲಿ ಭೇಟಿ ಮಾಡ್ತೀನಿ, ನಿಮ್ ಕಾರ್ಖಾನೆನಲ್ಲಿ ಭೇಟಿ ಮಾಡ್ತೀನಿ ಅಂತ ಹೇಳಿದ್ದೇನೆ ಹೊರತು ನಾನು ಮನೆಯಲ್ಲ ಅಂತ ಹೇಳಿ. ಅದಾದ ಮೇಲೆ ಅವರು ಮಧ್ಯ ಅಲ್ಲೆಲ್ಲೋ ಹೋಟ್ಲಲ್ಲಿ ಮೀಟ್ ಮಾಡೋಣ ಅಂತ ಹೇಳಿ ಇಲ್ಲೇ ಈಗಲ್ಟನ್ಗೆ ಬನ್ನಿ ಅಂತ ಹೇಳಿ ನನ್ನನ್ನು ಕರೆದಿದ್ರು. ಬೆಳಗ್ಗೆ 11 ಗಂಟೆಯಿಂದ ಸುಮಾರು 1.5 ಗಂಟೆಗಳ ಕಾಲ, 1.5 ಗಂಟೆವರೆಗೂ ಸುಮಾರು 2.5 ಗಂಟೆಗಳ ಕಾಲ ಅನೇಕ ಅವರ ಮಾಹಿತಿ ಏನು ಟೊಯೋಟಾ ಕಿರ್ಲೋಸ್ಕರ್ ಸಂಸ್ಥೆಯ ಬಗ್ಗೆ ಒಂದಷ್ಟು ಮಾಹಿತಿ, ಕೆಲವು ಕಾರ್ಮಿಕರು ಮಾಡ್ತಾ ಇರ್ತಕ್ಕಂಥ ನಡವಳಿಕೆಗಳ ಬಗ್ಗೆ ಮಾಹಿತಿ ಮತ್ತು ಅವರ ಸಂಸ್ಥೆ ಆಡಳಿತ ಮಂಡಳಿಯವರ ಧೋರಣೆ, ಈ ಎಲ್ಲ ವಿಚಾರಗಳನ್ನ ನನ್ನ ಮುಂದೆ ಚರ್ಚೆ ಮಾಡುದು. ನಾನು ಅವರಿಗೆ ಒಂದೇ ಒಂದು ಪ್ರಶ್ನೆಯನ್ನ ನಾನು ಕೇಳಿದ್ದೇನೆ. ಮನುಷ್ಯ ತಪ್ಪು ಮಾಡದೆ ಬೇರೆಯವ್ರು ಯಾರು ತಪ್ಪು ಮಾಡ್ಲಿಕ್ಕೆ ಸಾಧ್ಯ? ಯಾರು ತಪ್ಪು ಮಾಡ್ತಾರೆ? ಮನುಷ್ಯ ತಾನೇ ತಪ್ಪು ಮಾಡ್ಬೇಕು. ಸರಿ ಮಾಡ್ಬೇಕಾಗಿರೋದು ಯಾರು? ಮನುಷ್ಯ. ಪ್ರಾಣಿಗಳು ತಪ್ಪು ಮಾಡಿದ್ದನ್ನ ತಪ್ಪು ಅಂತ ಹೇಳೋದಿಗೆ ಮನುಷ್ಯ ಅಂತಾರ? ಮನುಷ್ಯ ತಪ್ಪು ಮಾಡಿದ್ದನ್ನ ಸರಿ ಮಾಡ್ಬೇಕಾದಂಥದ್ದು ಮನುಷ್ಯರೇ. ನಿಮ್ ಮನೆಯಲ್ಲಿ ನಿಮ್ ಮಕ್ಕಳಿದ್ದಾರೆ, ತಪ್ಪು ಮಾಡ್ಬಿಡ್ತಾರೆ, ನೀವು ಕ್ಷಮಿಸೋದಿಲ್ವಾ? ಇವತ್ತೇನಲ್ಲ ಇಲ್ಲಿ ಬಿಡದಿನಲ್ಲಿ ಟೊಯೋಟಾ ಸಂಸ್ಥೆ ಇದೆ ಅಂತ ಹೇಳಿದ್ರೆ ಇವತ್ತು ನಿಮ್ಮ ಬೆವರಿನ ಇಂದ ಇವತ್ತು ಈ ಟೊಯೋಟಾ ಸಂಸ್ಥೆ ಅಂತಕ್ಕಂಥದ್ದನ್ನ ನೀವು ಅರ್ಥ ಮಾಡ್ಕೋಬೇಕು. ಇವತ್ತು 20 ವರ್ಷಗಳಿಂದ ಅವರು ಹೋರಾಟ ಮಾಡಿ ಬೆವರಿನ ನಿಂದ ಇವತ್ತು ನೀವು ಈ ಸ್ಥಾನದಲ್ಲಿ ಕೂತಿದ್ದೀರಿ. ಈ ಸ್ಥಾನದಲ್ಲಿ ನೀವು ಕೂತ್ಕೊಳ್ಳಿಕ್ಕೆ ಅವರ ಬೆವರಿನ ಹನಿ ಇವತ್ತು ನಿಮಗೆ ಅವಕಾಶ ಮಾಡಿಕೊಟ್ಟಿದೆ. ಕೆಲವೊಂದು ಲೋಪದೋಷಗಳು ಏನಿದೆ ಅದನ್ನ ನಿಮ್ಮ ಆಯಾ ಕಟ್ಟಿನಲ್ಲೇ ಇವತ್ತು ಏನು ಕಾರ್ಮಿಕ ಮುಖಂಡರು ಕಾರ್ಮಿಕರಿದ್ದಾರೆ, ಕೆಲವರನ್ನ ಒಂದು 10 ಜನನ್ನ ಕರೆದು ಆಡಳಿತ ಸಂಸ್ಥೆಯವರು ನೀವು ಒಂದಷ್ಟು ಜನ ಕೂತು ಮಾತುಕತೆಯ ಮುಖಾಂತರ ಬಗೆಹರಿಸಿ ಯಾವ ರೀತಿಯಾಗಿ ಈ ಸಂಸ್ಥೆಯನ್ನ ವಿಶ್ವ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ಬೇಕು, ಕಾರ್ಮಿಕರ ರಕ್ಷಣೆ ಏನಾಗಬೇಕು, ತಪ್ಪು ಮಾಡಿದವರಿಗೆ ಯಾವ ರೀತಿಯಾದಂತಹ ಶಿಕ್ಷೆಯನ್ನ ಕೊಡಬೇಕು ಅಂತಕ್ಕಂಥದ್ದ ಕಾರ್ಮಿಕರ ನಾಯಕರು ಮತ್ತು ನೀವುಗಳು ಕೂತ್ಕೊಂಡು ಮಾತನಾಡಿ ಅಂತೇಳಿ ಅವ್ರಿಗೆ ಪರಿಪರಿಯಾಗಿ ಒಂದು 100 ಸಾರಿ ಬೇಡ್ಕೊಂಡಿದ್ದೇನೆ, ಒಂದು 100 ಸಾರಿ ಕೇಳಿದ್ದೇನೆ. ಅವರ ಹಠಮಾರಿ ಧೋರಣೆ ಎಳ್ಳಷ್ಟು ಕೂಡ ಬದಲಾವಣೆ ಆಗ್ಲಿಲ್ಲ. ಅವರು ಜಪಾನ್ನಲ್ಲಿರೋ ಮ್ಯಾನೇಜ್ಮೆಂಟ್ ಹತ್ರ ಮಾತಾಡಬೇಕು, ನಮ್ಮ ಇನ್ವೆಸ್ಟರ್ಸ್ ಹತ್ರ ಮಾತಾಡಬೇಕು. ನಾವು ಭೂಮಿ ಕೊಟ್ಟಿದ್ದಕ್ಕೆ ನಿಮ್ಮ ಇನ್ವೆಸ್ಟರ್ಸ್ ಬಂದಿದ್ದು, ನಮ್ಮ ಕಾರ್ಮಿಕರು ದುಡಿತಾ ಇರೋದಕ್ಕೆ ನಿಮ್ಮ ಇನ್ವೆಸ್ಟರ್ಸ್ ಇರೋದು. ಇವತ್ತು ದೇಶದಲ್ಲಿ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲ. ಇಂಥ ಸಂದರ್ಭದಲ್ಲಿ ಏನು ನಮ್ಮ ಕಾರ್ಮಿಕರಿದ್ದಾರೆ, ಕಾರ್ಮಿಕರ ಜೊತೆ ಚರ್ಚೆ ಮಾಡಿ. ನಿಮಗೆ ಬೇಕು ಅಂತ ಹೇಳಿದ್ರೆ ನಾನು ಬೇಕಾದ್ರೆ ಬಂದು ಸಮಯ ಕೊಟ್ಟು ನಿಮ್ಮ ಹತ್ರ ಕೂತ್ಕೊಂಡು ಚರ್ಚೆ ಮಾಡ್ತೇನೆ, ಅವ್ರನ್ನ ಕುಂಡಿಸ್ಕೊಂಡು. ನಿಮ್ಗೆ ಯಾರು ಬೇಕೋ ಅವ್ರನ್ನ ಕರೀರಿ. ನಾನು ಬಂದ್ರೆ ರಾಜಕಾರಣ ಬರುತ್ತೆ, ಅದಕ್ಕೋಸ್ಕರ ನಾನು ಇಂಟರ್ಫಿಯರ್ ಆಗ್ತಾ ಇಲ್ಲ. ನೀವು ನಿಮ್ಮ ಕಾರ್ಮಿಕರನ್ನ ನೀವು ಮಾತಾಡಿ, ನಿಮ್ಮ ಕಾರ್ಮಿಕರು ನಿಮ್ ಜೊತೆಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರನ್ನ ನೀವು ಮಾತಾಡಿದ್ರಲ್ಲಿ ತಪ್ಪೇನಿದೆ ಅಂತ ಹೇಳಿ ಕೇಳಿದ್ರು ಕೂಡ ಅವರು ಯಾವುದಕ್ಕೂ ಕೂಡ ಮನ್ನಣೆಯನ್ನ ಕೊಡ್ಲಿಲ್ಲ. ಸೊ ಹಾಗಾಗಿ ನಾನು ಅವ್ರಿಗೆ ಹೇಳ್ದೆ, ನನಗೆ ಆ ಜಾಗಕ್ಕೆ ಹೋಗಿ ನನ್ನ ಬೆಂಬಲ ಘೋಷಣೆ ಮಾಡೋದಕ್ಕಿಂತ ಮುಂಚಿತವಾಗಿ ನೀವು ನನಗೆ ತಿಳಿಸ್ಬೇಕು. ನೀವಾಗಿದ್ ನೀವು ನನ್ನನ್ನ ಕಳಿಸ್ಕೊಡ್ತಾ ಇದ್ದೀರಿ, ನಾನು ಇದೇ ವರ್ಡ್ ಹೇಳಿದ್ದೀನಿ. ನಾನು ಈ ಸಂಸ್ಥೆ ನಡಿಬೇಕು ಅಂತ ಹೇಳಿ ನಿಮ್ಮ ಹತ್ರ ಮಾತುಕತೆಗೆ ಬಂದು ಕೂತಿದ್ದೇನೆ. ನೀವು ಒಡೆದಾಳುವ ನೀತಿಯನ್ನ ಕಾರ್ಮಿಕರ ಮೇಲೆ ಏನ್ ಮಾಡ್ತಾ ಇದ್ದೀರಿ, ಅದು ಸರಿ ಇಲ್ಲ. ಬಹುಶಃ ನೀವು ಪ್ರತಿದಿನ 6 ಜನನ್ನ, 7 ಜನನ್ನ, 5 ಜನನ್ನ ಸಸ್ಪೆಂಡ್ ಮಾಡ್ತಾ ಕಾರ್ಮಿಕರಿಗೆ ಬೆದರಿಕೆ ತಂತ್ರವನ್ನ, ಅವರ ಕುಟುಂಬಸ್ಥರಿಗೆ ತಂತ್ರವನ್ನ, ಅವ್ರ ಮೇಲೆ ಒತ್ತಡ ಆಗ್ತಕ್ಕಂತ ಒಂದು ತಂತ್ರವನ್ನ ಇವತ್ತೇನ್ ನೀವು ಮಾಡ್ತಾ ಇದ್ದೀರಿ, ಅದು ಸರಿ ಇಲ್ಲ. ಹಾಗಾಗಿ ಇವತ್ತು ನೀವು ಎಲ್ಲೋ ಒಂದ್ ಕಡೆ ಕಾರ್ಮಿಕರಿಗೆ ಅನ್ಯಾಯ ಮಾಡ್ತಾ ಇದ್ದೀರಿ, ಒಡೆದು ಆಳುವ ನೀತಿಯನ್ನ ನೀವು ಅನುಸರಿಸ್ತಾ ಇದ್ದೀರಿ. ಕಾರ್ಮಿಕರಿಗೆ ಇದ್ದಂತ ಭದ್ರತೆಯನ್ನ ಕಸಿಕೊಳ್ತಕ್ಕಂತ ಏನು ಕೆಲಸ ಇವತ್ತು ನಿಮ್ಮಿಂದ ಆಗ್ತಾ ಇದೆ. ಅದು ಎಲ್ಲಿಂದ ಪ್ರಾರಂಭ ಆಗ್ತಾ ಇದೆ ಈ ದೇಶದಲ್ಲಿ ಅಂದ್ರೆ ಅದು ಟೊಯೋಟಾ ಕಿರ್ಲೋಸ್ಕರ್ಗಿಂದ ಮೊದಲನೇ ಪ್ರಾರಂಭ ಆಗ್ತಾ ಇದೆ. ಹಾಗಾಗಿ ನಾನು ನಿಮ್ಗೆ ಎಚ್ಚರಿಕೆಯನ್ನ ನಾನು ಕೊಡ್ತಾ ಇದ್ದೇನೆ, ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇನೆ. ನಾನು ಎರಡು ತರ ಮಾತಾಡಕ್ ಹೋಗೋದಿಲ್ಲ. ನಾನು ಬೆಂಬಲ ಕೊಡ್ತಕ್ಕಂಥದ್ದು ಅವ್ರಿಗೆ ಹೊರತು ನಿಮ್ಗಲ್ಲ. ಹಾಗಾಗಿ ನೀವು ಇನ್ನ ನಿಮಗೆ ಕಾಲಾವಕಾಶ ಇದೆ, ಇದನ್ನ ಸರಿ ಮಾಡ್ಕೊಳ್ಳಿಲ್ಲ ಅಂತ ಅಂದ್ರೆ ಅವ್ರ ಜೊತೆ ಪ್ರತಿಭಟನೆಗೆ ನಾನು ಕೂಡ ಇಳಿತೇನೆ ಅಂತಕ್ಕಂತ ಸೂಚನೆಯನ್ನ ಅವ್ರಿಗೆ ನಾನು ಕೊಟ್ಟಿದ್ದೇನೆ. ಹಾಗಾಗಿ ಅವರು ಚರ್ಚೆ ಮಾಡಿ ಇನ್ನೊಂದೆರಡು ದಿನ ಅವಕಾಶ ನೋಡ್ತೇನೆ. ನೋಡ್ಲಿಲ್ಲ ಅಂತ ಅಂದ್ರೆ ನಾನು ಕೂಡ ಸಮಯ ಸಿಕ್ತಾಗೆಲ್ಲ ಬಂದು ಈ ನಿಮ್ಮ ಕಾರ್ಮಿಕರ ಹೋರಾಟಕ್ಕೆ ನಾನು ಹೇಳಿದ್ದೇನೆ, ನಾನು ಆ ಜಾಗದಲ್ಲಿ ಹೋಗಿ ಕೂತೆ ಅಂತ ಹೇಳಿದ್ರೆ ಇದು ರಾಷ್ಟ್ರವ್ಯಾಪ್ತಿ ನ್ಯೂಸ್ ಆಗ್ತದೆ. ನಿಮಗೆ ಗೊತ್ತಿಲ್ಲ, ನಿಮ್ಮ ಎಚ್ಚರಿಕೆಯಿಂದ ನಿಮ್ಮ ನಡೆಯನ್ನ ನಡೀರಿ. ನನಗೆ ಸಂಸ್ಥೆ ಮೇಲಾಗ್ಲಿ ನಿಮ್ಮ ವೈಯಕ್ತಿಕವಾಗಿ ಯಾರ ಮೇಲೂ ಕೂಡ ಬೇಜಾರಿಲ್ಲ. ಆದ್ರೆ ನಿಮ್ಮ ಲೋಪದೋಷವನ್ನ ಸರಿಪಡಿಸ್ಕೊಳ್ಳಿಕ್ಕೆ ನಿಮಗೆ ಅವಕಾಶ ಇದೆ. ಇವತ್ತೇನು ಕಾರ್ಮಿಕರು ಬೇಡಿಕೆಯನ್ನ ಇಟ್ಟಿದ್ದಾರೆ, ಅವರ ಸಸ್ಪೆನ್ಷನ್ ಅನ್ನ ರಿವೋಕ್ ಮಾಡಿ, ಅವ್ರು ಯಾರಿದ್ದಾರೆ ಎಲ್ಲ ಕೆಲ್ಸಕ್ಕೆ ಹೋಗ್ಲಿ, ಚರ್ಚೆ ಮಾಡ್ಲಿ. ಚರ್ಚೆ ಮಾಡಿ ಯಾರ್ದಾರ ತಪ್ಪಾಗಿತ್ತು ಅಂತ ಹೇಳಿದ್ರೆ ಅವ್ರ ತಪ್ಪಿಗೆ ಶಿಕ್ಷೆಯನ್ನ ಕಾರ್ಮಿಕರು ಮತ್ತು ಮ್ಯಾನೇಜ್ಮೆಂಟ್ ಎರಡೂ ಸೇರಿ ಒಂದು ತೀರ್ಮಾನಕ್ಕೆ ಬನ್ನಿ, ನೀವು ಅಲ್ಲಿವರೆಗೂ ಅವಕಾಶ ಕೊಡಿ ಅಂತಕ್ಕಂತ ಒಂದು ಮನವಿಯನ್ನ ಮಾಡಿದ್ದೇನೆ. ಅವರು ಒಂದೆರಡು ದಿನ ಆಗ್ಬೋದು, ನಾನು 24 ಗಂಟೆ ಒಳಗಡೆ ತಿಳಿಸ್ಬೇಕು ಅಂತ ಹೇಳಿದ್ದೇನೆ. ಅವ್ರೇನಾರ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಸಂಪೂರ್ಣವಾದಂತಹ ಸಹಕಾರ ನಿಮ್ಮ ಜೊತೆ ನಾನಿದ್ದೇನೆ. ನೀವು ಯಾವುದಕ್ಕೂ ಹಂಚ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ನಿಮ್ಮ ಹೋರಾಟಕ್ಕೆ ಈ ಕಿಚ್ಚು, ಕಾರ್ಮಿಕರ ಕಿಚ್ಚು ಈ ದೇಶದ ಉದ್ದಕ್ಕೂ ಕೂಡ ಹಬ್ಬಬೇಕು. ಜೊತೆಗೆ ಇವತ್ತು ಏನು ಕಾಯ್ದೆ ಕಾನೂನು ಇವತ್ತು ನಿಮ್ಮನ್ನ ಬಲಹೀನ ಮಾಡ್ತಕ್ಕಂತ ಒಂದು ಕೆಲಸ ಮಾಡ್ತಾ ಇದ್ದಾರೆ, ಅದಕ್ಕೂ ಕೂಡ ಒಂದು ಸಂದೇಶವನ್ನ ನಾವೆಲ್ಲ ಕಾರ್ಮಿಕರು ನೀವೆಲ್ಲರೂ ಕೂಡ ಕೊಡಬೇಕು. ಇದ್ರ ಜೊತೆ ನಾನು ಇದ್ದೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ತಮಗೆ ಅವರೇನಾದ್ರೂ ಮಾತುಕತೆಗೆ ಏನಾದ್ರು ಕರೆದ್ರೆ ತಾವು ದಯವಿಟ್ಟು ಹೋಗಿ ಮಾತುಕತೆಯನ್ನ ಮಾಡಿ, ಹಠಮಾರಿ ಧೋರಣೆಯನ್ನ ಬಿಡಿ, ಚರ್ಚೆ ಮಾಡಿ. ಇವತ್ತು ನಾಳೆ ಒಳಗೆ ಕರೆದ್ರೆ ಅವ್ರಿಗೆ ಹೋಗಿ ಚರ್ಚೆ ಮಾಡಿ ಮುಕ್ತ ಮನಸ್ಸಿನಿಂದ. ನೀವು ಸ್ಟಿಕಾನ್ ಆಗಕ್ ಹೋಗ್ಬೇಡಿ, ಅವರು ಸ್ಟಿಕಾನ್ ಆಗಕ್ ಬೇಡ. ಆಗದೆ ಏನಾರ ಬಗೆಹರಿದ್ರೆ ಒಳ್ಳೇದು, ಬಗೆಹರಿಲಿಲ್ಲ ಅಂತ ಅಂದ್ರೆ ನಾನು ನಿಮ್ ಜೊತೆ ಇದ್ದೇನೆ, ನಿಮ್ಮ ಪ್ರತಿಭಟನೆಯಲ್ಲಿ ನಾನು ಕೂಡ ಭಾಗಿಯಾಗ್ತೇನೆ ಅಂತಕ್ಕಂಥ ಮಾತನ್ನ ಹೇಳ್ತಾ ತಮ್ಮ ಹೋರಾಟಕ್ಕೆ ಜಯ ಸಿಗ್ಲಿ. ಈ ಒಡೆದು ಆಳುವ ನೀತಿ ಇವತ್ತೊಂದಲ್ಲ, ಬ್ರಿಟಿಷರ್ ಕಾಲದಿಂದ ಬಂದಂಥದ್ದು. ಇವರು ಜಪಾನಿಂದ ಬಂದು ಇವರು ನಮ್ ಜೊತೆ ಸೇರ್ಕೊಂಡು ಕಾಲ ಕಳೀತಾ ಇದ್ದಾರೆ. ಇವತ್ತು ನಾವು ಕೂಡ ನಮ್ಮ ಹಕ್ಕಿಗಾಗಿ, ನಮ್ಮ ಜೀವನಕ್ಕಾಗಿ ಹೋರಾಟ ಮಾಡ್ಬೇಕೇ ವಿನಃ ಹೋರಾಟ ಯಾರಪ್ಪನ ಮನೆ ಸೊತ್ತು ಅಲ್ಲ.
ಹೋರಾಟ ನಮ್ಮ ಬದುಕಿನ ಒಂದು ಅಂಗ. ನಮ್ಮ ಬದುಕಿನಲ್ಲಿ ಹೋರಾಟ ಬಹಳ ಪ್ರಮುಖವಾದಂತಹ ಪಾತ್ರವನ್ನ ವಹಿಸ್ತದೆ. ನಮ್ಮ ಜೀವನದ ಉದ್ದಕ್ಕೂ ಕೂಡ ನಾವು ಪ್ರತಿಯೊಂದು ತಿನ್ನುವ ಅಂಗಳಕ್ಕೂ ಕೂಡ ನಾವು ಹೋರಾಟದ ಮುಖಾಂತರ ನಾವು ಗಿಟ್ಟಿಸ್ಕೊಳ್ಬೇಕಾಗ್ತದೆ. ಇವತ್ತು ಇದೊಂದು ಭಾಗ, ಆ ಒಂದು ಕೆಲಸವನ್ನ ತಾವು ಮಾಡ್ತಾ ಇದ್ದೀರಿ. ಧೈರ್ಯವಾಗಿರಿ, ನಿಮ್ ಜೊತೆ ನಾನು ಇದ್ದೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ತಮ್ಮೆಲ್ಲರಿಗೂ ನಿಮ್ಮ ಹೋರಾಟಕ್ಕೆ ಶುಭವಾಗ್ಲಿ. ನನಗೆ ಇನ್ನ ಬೇರೆ ಕಾರ್ಯಕ್ರಮ ಪೂರ್ವ ನಿಯೋಜಿತ ಇರೋದ್ರಿಂದ ನಾನು ಇಲ್ಲಿ ಇರ್ಲಿಕ್ಕಾಗೋದಿಲ್ಲ. ಇನ್ನೊಂದೆರಡು ದಿನ ನೋಡ್ಬಿಟ್ಟು ಮತ್ತೆ ನಾನೇ ಬಂದು ಬೆಳಗ್ಗೆ ಸಾಯಂಕಾಲದವರೆಗೂ ನಿಮ್ ಜೊತೆ ಸೇರ್ತೇನೆ ಅಂತ ಮಾತನ್ನ ಹೇಳ್ತಾ ತಮ್ಗೆ ಶುಭ ಕೋರಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಈ ನಮ್ಮ ಹೋರಾಟದಲ್ಲಿ ಕಾರ್ಮಿಕರ ಪರವಾಗಿ ನನ್ನ ಸಂಪೂರ್ಣ ಬೆಂಬಲ ಇದೆ. ನಾನು ನಿಮ್ ಜೊತೆ ನಿಲ್ತೀನಿ, ನಿಮ್ಗೆ ಶುಭವಾಗ್ಲಿ ಅಂತ ಹೇಳಿ, ಕಾರ್ಮಿಕ ವರ್ಗಕ್ಕೆ ಏನು ಅನ್ಯಾಯ ಆಗ್ತಾ ಇದೆ ಕಾಯ್ದೆ ಕಾನೂನುಗಳಿಂದ ಮತ್ತು ಇಂಥ ಆಡಳಿತ ಮಂಡಳಿಗಳಿಂದ, ಅದು ನಿಲ್ಬೇಕು ಅಂತ ತಿಳಿಸಿ, ಜೊತೆಗೆ ಮಾತುಕತೆ ಮೂಲಕ ಸಮಸ್ಯೆನ ಬಗೆಹರಿಸ್ಕೊಳ್ಳೋ ಅವಕಾಶ ಸಿಕ್ಕಿದ್ರೆ ಮಾಡ್ಕೊಡಿ ಅಂತ ಹೇಳಿದ್ದಾರೆ. ಅವರ ಮಾರ್ಗದರ್ಶನದಂತೆ ನಾವು ನಡೀತೀವಿ ಅಂತ ಅವರಿಗೆ ಈ ಸಂದರ್ಭದಲ್ಲಿ ಮಾತು ಕೊಡ್ತಾ, ಈ ನಮ್ಮ ಹೋರಾಟದಲ್ಲಿ ಭಾಗಿಯಾಗಿ ನಮಗೆ ಬೆಂಬಲವನ್ನು ಘೋಷಿಸಿದ್ದಕ್ಕಾಗಿ ಎಲ್ಲ TKM ಕಾರ್ಮಿಕರ ಪರವಾಗಿ ಮತ್ತು ಇಡೀ ಕಾರ್ಮಿಕ ಕುಲದ ಪರವಾಗಿ ಅವರಿಗೆ ಅನಂತ ಅನಂತ ಸಾಷ್ಟಾಂಗ ನಮಸ್ಕಾರಗಳನ್ನ ಈ ಸಂದರ್ಭದಲ್ಲಿ ತಿಳಿಸ್ತೀನಿ.